ಅರಿವು ಭಾರತ ವತಿಯಿಂದ ಕೋಲಾರದಲ್ಲಿ ನಿನ್ನೆ ಹಮ್ಮಿಕೊಂಡಿದ್ದ ಸಮಾಜ ಸುಧಾರಣೆಯ ದಶಮಾನೋತ್ಸವ ಒಳ-ಹೊರಗು 10 ವರ್ಷಗಳ ನೆನಪಿನ ಕೃತಿ ಬಿಡುಗಡೆ ಕಾರ್ಯಕ್ರಮವನ್ನು ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಉದ್ಘಾಟಿಸಿದರು. ಈ ವೇಳೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತ ಡಾ ತ್ರಿಲೋಕ್ ಚಂದ್ರ, ಜಿಲ್ಲಾಧಿಕಾರಿ ಡಾ ಎಂಆರ್ ರವಿ ಸೇರಿದಂತೆ ಹಲವು ನಾಯಕರು ಉಪಸ್ಥಿತರಿದ್ದರು. ಬಳಿಕ ನಾಗಮೋಹನ್ ದಾಸ್, ಸರ್ಕಾರ ಕಾನೂನುಗಳನ್ನು ತಂದಿದ್ದು ಅದರ ಜಾರಿಯಿಂದ ಸಮಾಜದ ಕೆಲ ಪದ್ಧತಿಗಳ ನಿರ್ಮೂಲನೆಗೆ ಸಹಕಾರಿಯಾಗಿದೆ.
ದುರುಪಯೋಗ
ಇದೇ ವೇಳೆ ಕಾನೂನುಗಳ ದುರುಪಯೋಗ ಕೂಡ ಆಗಿದೆ. ಸಂವಿಧಾನದ ಆಶಯಕ್ಕೆ ಗೌರವ, ಘನತೆ ತರುವ ರೀತಿ ನಡೆದುಕೊಳ್ಳಬೇಕಾಗಿದೆ ಎಂದರು.
ಅನ್ನೋ ರೀತಿಯಲ್ಲಿ ನಾವೆಲ್ಲ ನೋಡಿಕೊಂಡಾಗ ಆ ಸಂವಿಧಾನಕ್ಕೆ ಒಂದು ಕಿಮ್ಮತ್ತು ಸಿಗುತ್ತೆ, ಸಂವಿಧಾನದ ಆಶಯಕ್ಕೆ ಒಂದು ಗೌರವ ಮತ್ತು ಘನತೆ ಸಿಗುತ್ತೆ.
ಸತೀಶ್ ಜಾರಕಿಹೊಳಿ, ಎಲ್ಲರೂ ಒಂದು ಎನ್ನುವ ಭಾವನೆ ಇದ್ದಾಗ ಮಾತ್ರ ಸಮಾಜದಲ್ಲಿ ಎಲ್ಲರೂ ಮುಂದೆ ಬರಲು ಸಾಧ್ಯ.
ನಮ್ಮನ್ನು
ಹಲವು ಮಹಾನ್ ನಾಯಕರು ಹೋರಾಟದ ದಾರಿ, ಶಿಕ್ಷಣದ ಬದುಕು ನೀಡಿದ್ದಾರೆ, ಅದನ್ನು ಪಾಲಿಸಬೇಕಾಗಿದೆ ಎಂದು ತಿಳಿಸಿದರು.
ಯಾರನ್ನು ತುಳಿದ್ರಲ್ಲಿ ಪ್ರಯೋಜನ ಇಲ್ಲ. ನಾವೆಲ್ಲ ಒಂದಾಗಿ ಬದುಕಬೇಕು. ಹಿಂದೆ ಸುಮಾರು ಮಹಾನ್ ನಾಯಕರು ನಮಗೆಲ್ಲ ಹೋರಾಟದ ದಾರಿ ತೋರಿಸಿದ್ದಾರೆ, ಶಿಕ್ಷಣದ ಬದುಕನ್ನು ಕೊಟ್ಟಿದ್ದಾರೆ.
ಡಾಕ್ಟರ್ ತ್ರಿಲೋಕ್ ಚಂದ್ರ, ಮಕ್ಕಳಲ್ಲಿ ಸಾಮಾಜಿಕ ಪ್ರಜ್ಞೆ ಮೂಡಿಸುವ ಕೆಲಸ ಮಾಡಬೇಕಾಗಿದೆ.
ಕೊಟ್ಟಿದ್ದಾರೆ.
ಈ ನಿಟ್ಟಿನಲ್ಲಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನದ ಪೂರ್ವ ಪೀಠಿಕೆಯ ಓದಿಗೆ ಅವಕಾಶ ಮಾಡಿಕೊಡಲಾಗಿದೆ ಎಂದರು.
ಆ ಒಂದು ಮುಗ್ಧ ಮನಸ್ಸಿನ ಸ್ಥಿತಿಯಲ್ಲಿ ಅದನ್ನು ಅರಿತುಕೊಂಡು ತಮ್ಮ ಪ್ರತಿನಿತ್ಯ ಜೀವನದಲ್ಲಿ ಕೂಡ ಅದನ್ನು ಅಳವಡಿಸ್ಕೊಳ್ಳೋದು ಎಷ್ಟು ಮುಖ್ಯ ಅಂತ ಅದ್ರ ಬಗ್ಗೆ ಸರ್ಕಾರ ಬಹಳ ಕಾಳಜಿ ಇಟ್ಕೊಂಡು ಅದನ್ನು ಅನುಷ್ಠಾನ ಮಾಡಲಾಗ್ತಾ ಇದೆ.
ಡಾಕ್ಟರ್ ಎಂಆರ್ ರವಿ, ಸಮಾಜದಲ್ಲಿ ಕೆಲವರ ಮಾನಸಿಕ ಸಮಸ್ಯೆಯಿಂದ ಹಲವು ಸಮಸ್ಯೆಗಳು ಸೃಷ್ಟಿಯಾಗುತ್ತಿವೆ ಎಂದು ಹೇಳಿದರು.